ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಗೈಸ್, ಕೊನೆಗೂ ಎಲ್ಲರೂ ಕಾಯ್ತಿದ್ದಂಥ ಇವೆಂಟ್ ಏನಿದೆ ಗೈಸ್ ನಮ್ಮ ಗೇಮಲ್ಲಿ ಬರ್ತಾ ಇದೆ. ಅದು ಯಾವುದು ಅಂತ ಹೇಳ್ತೀನಿ. ಏನಪ್ಪ ಅಂದರೆ ಗೈಸ್, ನಿಮ್ಮ ಮೂಡ್ ಏನಿದೆ ಚೇಂಜ್ ಆಗುತ್ತೆ, ಹಾಗೇನೆ ಹ್ಯಾಪಿ ಮೂಡಿಗೆ ಕನ್ವರ್ಟ್ ಆಗುತ್ತೆ. ಅದು ಏನು ಅಪ್ಡೇಟು, ಏನು ಇವೆಂಟ್ ಅಂತ ತಿಳಿಸ್ಕೊಡ್ತೀನಿ, ನೋಡೋಣ ಬನ್ನಿ ಗೈಸ್.
ಹಾ, ಹೇಳ್ರಪ್ಪ, ಹೇಳ್ರು.
ವೇಟ್ ಮಾಡಿ ಗೈಸ್. ಏನಪ್ಪ ಹ್ಯಾಪಿ ಮೂಡ್ ಅಂತಂದರೆ ಗೈಸ್, ನೀವು ಖುಷಿಯಾಗುವಂಥ ವಿಚಾರ ಏನಂತಂದರೆ ಗೈಸ್, ನಮ್ಮ ಗೇಮಲ್ಲಿ ಏನಿದೆ ಈ ಮಂತಲ್ಲಿ ಲಕ್ಕಿ ವೀಲ್ Discount event ಬರ್ತಾ ಇದೆ. ಅದು ಯಾವಾಗ ಬರುತ್ತೆ, ಯಾವ ಥರ ರಿವರ್ಸ್ ಇರ್ತವೆ, ಹಾಗೇನೆ ಬಂಡಲ್ಸ್ ಇರ್ತವೆ ಅಂತ ತಿಳಿಸ್ಕೊಡ್ತೀನಿ. ಲಕ್ಕಿ ವೀಲ್ Discount event ಏನಿದೆ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿದೆ. ಆ ಡೇಟ್ ಕೂಡ ಕೊಡ್ತೀನಿ ವಿಡಿಯೋದಲ್ಲಿ. ಗೈಸ್, ಇನ್ನೊಂದು ಅಪ್ಡೇಟ್ ಏನಂತಂದ್ರೆ ಗೈಸ್, naruto ಎನಿಮಿ ಏನಿದೆ ಗೈಸ್ ಕೊಲಾಬ್ರೇಟ್ ಮಾಡ್ತಾ ಇದೆ ಅಂತ ಏನಿದೆ ಅಫಿಷಿಯಲ್ ಆಗಿ ಏನಪ್ಪ ಅಂದರೆ ಅಪ್ಡೇಟ್ ಬಂದಿತ್ತು. ಏನಂದರೆ ಗೈಸ್, ಅದು ಈಗ ಕೊಲಾಬ್ರೇಟ್ ಆಗ್ತಿಲ್ಲ, ಯಾವಾಗ ಕೊಲಾಬ್ರೇಟ್ ಆಗ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಹಾಗೇನೆ ಸದ್ಯದಲ್ಲಂತೂ naruto ಜೊತೆಗೆ ಕೊಲಾಬ್ರೇಟ್ ಆಗಲ್ಲ ಏನು ಅಂತ ತಿಳಿಸ್ಕೊಡ್ತೀನಿ. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ಕೆಲವರಿಗೆ ಪ್ರಮೋಟ್ ಮಾಡ್ತೀನಿ ಅಂತ ಹೇಳಿದೆ, ಆದರೆ ಅವತ್ತೊಂದೇ ದಿನ ಏನಿದೆ ಒಂದೇ ವಿಡಿಯೋ ಹಾಕಿದ್ರಿ, ಅದಾದಮೇಲೆ ಒಂದು ಮಂತ್ ಆಗ್ತಾ ಬಂತ ಏನಿದೆ ಯಾರು ವಿಡಿಯೋ ಹಾಕ್ತಿಲ್ಲ. ಹಾಗೇನೆ ಒಂದೆರಡು ಯೂಟ್ಯೂಬರ್ಸ್ ಏನಿದ್ದಾರೆ ವಿಡಿಯೋ ಹಾಕ್ತಾ ಇದ್ದಾರೆ, ಅವರು ಸೆಲೆಕ್ಟ್ ಆಗಿದ್ದಾರೆ. ಹಾಗೆ ಅವ್ರ ಚಾನಲ್ ಕೂಡ ಪ್ರಮೋಟ್ ಮಾಡ್ತೀನಿ. ಆದರೆ ಇನ್ನೂ ಇಬ್ಬರು ಏನಾದರೂ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡೋ ಸಿಕ್ಕರೆ ಅವ್ರನ್ನೂ ಕೂಡ ಪ್ರಮೋಟ್ ಮಾಡ್ತೀನಿ. ಹಾಗೆ ಗೈಸ್, ಆದಷ್ಟು ವೇಟ್ ಮಾಡಿ ಪ್ರಮೋಟ್ ಮಾಡ್ತೀನಿ. ಆದರೆ ನನಗೆ ಡೈಲಿ ವೀಡಿಯೋಸ್ ಹಾಕೋರು ಸಿಗಬೇಕಷ್ಟೇ. ಯೂಟ್ಯೂಬರ್ಸ್ ಏನಿದ್ದೀರಾ ಡೈಲಿ ಅಂತದ್ರಲ್ಲಿ ಎರಡು ಮೂರು ದಿವಸಕ್ಕೆ ಒಂದು ವಿಡಿಯೋ ಹಾಕಿದರೆ ಸಾಕು, ನಾನು ಪ್ರಮೋಟ್ ಮಾಡ್ತೀನಿ. ಇಷ್ಟೇ ಗೈಸ್ ಪ್ರಮೋಷನ್ ಬಗ್ಗೆ ಮಾತಾಡಬೇಕಿತ್ತು. ಹಾಗೇನೆ ಆದಷ್ಟು ಬೇಗ ವಿಡಿಯೋ ಬರುತ್ತೆ. ಗೈಸ್, ಈಗ ವಿಡಿಯೋ ಕಡೆ ಬಂದ್ಬಿಡೋಣಂತ. ಹಾಗೇನೆ ಅಪ್ಕಮಿಂಗ್ ಇವೆಂಟ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ ನಮ್ಮ ಗೇಮಲ್ಲಿ ಬರೋಂಥದ್ದು. ಹಾಗೇನೆ ಗೈಸ್, ಸ್ವಲ್ಪ ಹುಷಾರಿದ್ದಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗಲೂ ಕೂಡ ಹುಷಾರಿಲ್ಲ, ಸ್ವಲ್ಪ ವಾಯ್ಸ್ ಏನಾದರೂ ಸ್ವಲ್ಪ ಏನಾದರೂ ತಪ್ಪಾಗಿ ಹೇಳಿದರೆ ಹೊಟ್ಟೆಗೆ ಹಾಕೊಳ್ಳಿ. ಹಾಗೇನೆ ಗೈಸ್, ಹಾಗೆ ಏನಪ್ಪ ಅಂದರೆ ಆ ಬನ್ನಿ ಬಂಡಲ್ ಬರೋಂಥ ಚಾನ್ಸಸ್ ಇದೆ ಅಂತ ಹೋದ ವಿಡಿಯೋದಲ್ಲಿ ನಿಮ್ಗೆ ಏನಿದೆ ಅಪ್ಡೇಟ್ ಕೊಟ್ಟಿದೆ. ಏನಪ್ಪ ಅಂದರೆ ಈ ಮಂತ್ ಎಂಡಿಂಗಲ್ಲಿ ಬರ್ತಾ ಇದೆ ಅಂತ ತಿಳಿಸ್ಕೊಟ್ಟಿದ್ದೆ ಗೈಸ್. ಆದರೆ ನಿಮಗೆ ಗೊತ್ತಿರ್ಬೋದು, ಗೇಮ್ ಫೈಲಲ್ಲಿ ಯಾವುದಾದ್ರೂ ಇವೆಂಟ್ ಆಡಾಡಿದ್ರೆ ಅದು ಡೈಲಿ ಏನಿದೆ ಗೈಸ್, ಒಂದು ಮೂರು ದಿನಕ್ಕೆ ಒಂದು ಸರಿ, ಒಂದು ದಿನಕ್ಕೆ ಒಂದು ಸರಿ ಏನಿದೆ ಅಪ್ಡೇಟ್ ಚೇಂಜ್ ಆಗ್ತಾ ಹೋಗುತ್ತೆ. ಬನ್ನಿ ಬಂಡಲ್ ಬಗ್ಗೆ ಏನು ಚೇಂಜ್ ಆಗಿರೋದಪ್ಪ ಅಂತಂದರೆ, ನಿಮಗೆ ಈ ಬನ್ನಿ ಬಂಡಲ್ ಏನಿದೆ ರಿಂಗ್ ಇವೆಂಟ್ ಏನಿದೆ ನಮ್ಮ ಗೇಮಲ್ಲಿ ಆಗಸ್ಟ್ ಮಂತ್ ಅಂದರೆ ಮಿಡ್ ಮಂತಲ್ಲಿ ಏನಿದೆ ನೋಡೋಕೆ ಸಿಗುತ್ತೆ. ಏನಪ್ಪ ಅಂದರೆ ಗೈಸ್, ಹದಿನೈದು ಅಥವಾ ಹದಿನಾರು, ಇಲ್ಲದೆ ಹೋದರೆ ಹದಿನೆಂಟನೇ ತಾರೀಕು, ಅಂದರೆ ಈ ಮೂರು ತಾರೀಕಲ್ಲಿ ನೋಡೋಕೆ ಸಿಗುತ್ತೆ. ಈ ಥರ ಏನಿದೆ ಅಪ್ಡೇಟ್ ಇದೆ ಬನ್ನಿ ಬಂಡಲ್ ಬಗ್ಗೆ. ಯಾವ ಥರ ಅಪ್ಡೇಟ್ಸ್ ಹಾಗೇನೆ ಡಾಟಾ ಮೈನಿಂಗ್ ಮಾಡಿದ್ದೆ ಗೈಸ್. ಅಂದರೆ ಏನಂದರೆ ಎಲ್ಲ ಸರ್ವರ್ಗಳಲ್ಲಿ ಎಲ್ಲ ಲಾಗಿನ್ ಮಾಡಿಬಿಟ್ಟು ನೋಡಿದೆ, ಈ ಥರ ನನಗೇನಿದೆ ಲೀಕ್ ಚಾನಲ್ ಸಿಕ್ಕಿತ್ತು. ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಬನ್ನಿ ಬಂಡಲ್ ಬಗ್ಗೆ. ಮುಂದಿನ ಅಪ್ಕಮಿಂಗ್ ಅಪ್ಡೇಟ್ ಬಗ್ಗೆ ಮಾತಾಡೋದಾದ್ರೆ ಗೈಸ್, ಏನಿದೆ ನಮ್ಮ ಗೇಮಲ್ಲಿ ನೆಕ್ಸ್ಟ್ ಮೋಕೋ ಸ್ಟೋರ್ ಇವೆಂಟ್ ಏನಿದೆ ಕನ್ಫರ್ಮ್ ಆಗಿದೆ. ಈ ಥರ ಏನಪ್ಪ ಅಂದರೆ ನನಗೆ ಗರಾನ ಡಾಟಾ ಮೈನ್ಸಿಂದ ಲೀಕ್ಸ್ ಅಪ್ಡೇಟ್ ಸಿಕ್ಕಿದೆ ಗೈಸ್. ಈ ಅನಿಮೇಷನ್ ನೋಡ್ತಾ ಇದ್ರಲ್ವ ಗೈಸ್, ಪ್ರೊಫೈಲ್ ಅನಿಮೇಷನ್ ಏನಿದೆ ನಮ್ಮ ಗೇಮಲ್ಲಿ ನೋಡೋಕೆ ಸಿಗ್ತಾ ಇದೆ ಮೋಕೋ ಸ್ಟೋರಲ್ಲಿ. ಹಾಗೇನೆ ಗೈಸ್, ಒಂದು ಮ್ಯಾಜಿಕ್ ಲ್ಯಾಂಪ್ ಅಂತ ಒಂದು ಇಮೋಟ್ ಸಿಕ್ಕಿದೆ ಗೈಸ್, ಅಂತಂದರೆ ಬರ್ತಾ ಇದೆ, ಇದರಲ್ಲಿ ಆ್ಯಡ್ ಮಾಡಿದ್ದಾರೆ. ಇದನ್ನು ಮೊದಲೇ ಆ್ಯಡ್ ಮಾಡಿದ್ರು ಗೈಸ್. ಏನಪ್ಪ ಅಂದರೆ ಇದು ಒಂದೆರಡು ಸರಿ ಆಗಲೇ ಬಂದಿದೆ. ನನಗೆ ಅನ್ಸ್ದಂಗೆ ಗೈಸ್, ಮೋಕೋ ಸ್ಟೋರಲ್ಲಿ ಈ ಮ್ಯಾಜಿಕ್ ಲ್ಯಾಂಪ್ ಇವೆಂಟ್ ಬಂದಿರೋದ್ರಿಂದ ನೀವು ತುಂಬ ಜನ ಏನಿದ್ದಾರೆ ತೆಗ್ದಿರ್ತಾರೆ. ಹಾಗೇನೆ ಗೈಸ್, ಹೊಸ ಇಮೋಟ್ ಏನಿದೆ ಆ್ಯಡ್ ಆಗ್ತಿದೆ. ಆ ಪ್ರೊಫೈಲ್ ಅನಿಮೇಷನ್ ಏನಿದೆ ಗೈಸ್, ನೀವು ಲಾಬಿಲಿ ಎಂಟ್ರಿ ಆದಾಗ ನಿಮ್ಮ ಫ್ರೆಂಡ್ಸ್ ಇನ್ವೈಟ್ ಮಾಡಿದಾಗ ಏನಿದೆ ಆ ಇಮೋಟ್ ಏನಿದೆ ಗೈಸ್ ಸಖತ್ತಾಗಿದೆ. ಹೊಸ ಇಮೋಟ್ ಏನಿದೆ ಡಿಸೈನ್ ಮಾಡಿದ್ದಾರೆ ಗರೇನದವರು, ಪರವಾಗಿಲ್ಲ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಮೋಕೋ ಸ್ಟೋರಲ್ಲಿ ಯಾವಾಗ ಬರುತ್ತೆ ಅಂತ ತಿಳಿಸ್ಕೊಡೋದಾದ್ರೆ ಗೈಸ್, ಜುಲೈ ಇಪ್ಪತ್ತೆರಡನೇ ತಾರೀಕಲ್ಲಿ ಬರುತ್ತೆ, ಇದೇ ಮಂತಲ್ಲಿ ಬರುತ್ತೆ ನಮ್ಮ ಗೇಮಲ್ಲಿ ಈ ಮೋಕೋ ಸ್ಟೋರ್ ಇವೆಂಟ್ ಏನಿದೆ ಗೈಸ್. ಈ ಥರ ಎರಡು ಪ್ರೊಫೈಲ್ ಅನಿಮೇಷನ್ ಆ್ಯಡ್ ಮಾಡಿರ್ತಾರೆ ಗರೇನದವರು. ಇಷ್ಟೇ ಗೈಸ್ ಇವತ್ತಿನ ಲೀಕ್ಸ್ ಅಪ್ಡೇಟ್ಸು.
ಈ ಮೋಕೋಸ್ಟಾರ್ ಇವೆಂಟ್ ಬಗ್ಗೆ ಹಾಗೇನೆ ಮುಂದಿನ ಅಪ್ಕಮಿಂಗ್ ಇವೆಂಟ್ ಬಗ್ಗೆ ಮಾತಾಡೋದಾದ್ರೆ ಗೈಸ್, ನಮ್ಮ ಗೇಮಲ್ಲಿ ನ್ಯೂ ಇವೋ ಗನ್ ಸ್ಕಿನ್ ಬರ್ತಾ ಇದೆ ಅಂದ್ರೆ ನೀವು ನಂಬ್ತೀರಾ ಗೈಸ್? ಇದೇನಿದೆ ಒಂದೆರಡು ಅಪ್ಡೇಟ್ ಹಿಂದೆನೇ ಬಂದಿತ್ತು ಗೈಸ್. ನಮ್ಮ ಗೇಮ್ ಫೈಲಲ್ಲಿ ಆಡ್ ಆಗುತ್ತೆ ಅಂತ ಏನಿದೆ ಗೈಸ್, ಮೂರು ಇವೋ ಗನ್ಸ್ನ ಆ್ಯಡ್ ಮಾಡಿದ್ರು ಗರೇನದವರು, ಫ್ಯಾರಫಲ್ ಹಾಗೇನೆ ಜಿ ಏಟೀನ್ ಗನ್ ಸ್ಕಿನ್ ಮತ್ತು ಈ ಸ್ಕಾರ್ ಗನ್ ಸ್ಕಿನ್ ಗೈಸ್, ಇವಾಗ ಇವೋ ಗನ್ ಸ್ಕಿನ್ ಆ್ಯಡ್ ಮಾಡಿದ್ರು ಈ ಮೂರು ಇವೋ ಗನ್ ಸ್ಕಿನ್ನ. ಹಾಗೇನೆ G eighteen Evo gun skin ಏನಿದ್ದಾರೆ ಗೈಸ್ ನಮ್ಮ ಗೇಮಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಏನಪ್ಪ ಅಂದರೆ ಅಪ್ಡೇಟಲ್ಲಿ ಬಂದಿ ಬಂದಾಯಿತು guys G eighteen gun skin. ಆದರೆ ಈ ಸ್ಕಾರ್ ಗನ್ ಸ್ಕಿನ್ ಏನಿದೆ ಬರ್ತಾ ಇಲ್ಲ. ಏನಪ್ಪ ಯಾವಾಗ ಬರುತ್ತೆ ಅಂತ ಅಪ್ಡೇಟ್ ಕೊಡ್ತೀನಿ ಗೈಸ್. ಏನಪ್ಪ ಅಂದರೆ ಸ್ಕಾರ್ ಏನಿದೆ ಗೈಸ್, ಸ್ಕಾರ್ ಲವರ್ಗಂತೂ ತುಂಬ ಸಖತ್ತಾಗಿರುತ್ತೆ ಗೈಸ್. ಹಾಗೇನೆ ಗುಡ್ ನ್ಯೂಸ್ ಅಂತ ಅನ್ಬೋದು ಅವ್ರಿಗೆ. ನೋಡ್ಬೋದು ಗೈಸ್ ಯಾವ ಥರ ಅನಿಮೇಷನ್ ಹಾಗೇನೆ ಫೈನಲ್ ಎಫೆಕ್ಟ್ ಇದೆ ಅಂತ ಈ ಸ್ಕಾರ್ ಗನ್ ಸ್ಕಿನ್ದು. ಹಾಗೇನೆ ನಮ್ಮ ಗೇಮಲ್ಲಿ ಬರೋಂಥ ಚಾನ್ಸಸ್ ಇರೋದು ಯಾವಾಗ ಅಂತಂದರೆ ಗೈಸ್, ಇವಾಗ ನಿಮಗೆ ಗೊತ್ತೇ ಇರುತ್ತೆ ಬಿ ಫಾರ್ಟಿ ಫೈವ್ ಅಪ್ಡೇಟ್ ಏನಿದೆ ನಡೀತಾ ಇದೆ ನಮ್ಮ ಗೇಮಲ್ಲಿ. ಹಾಗೇನೆ ಇದೇನಿದೆ ಗೈಸ್, ಈ ಸ್ಕಾರ್ ಗನ್ ಸ್ಕಿನ್ ಏನಿದೆ ಬಿ ಫಾರ್ಟಿ ಸಿಕ್ಸ್ ಅಪ್ಡೇಟಲ್ಲಿ ಏನಿದೆ ನೋಡೋಕೆ ಸಿಗುತ್ತೆ ನಮ್ಮ ಗೇಮಲ್ಲಿ. ಹಾಗೇನೆ ಬಿ ಫಾರ್ಟಿ ಸಿಕ್ಸ್ ಅಪ್ಡೇಟ್ ಯಾವಾಗ ಆಗುತ್ತೆಪ್ಪ ಅಂತಂದರೆ ಗೈಸ್ ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಏನಿದೆ ಆಗುತ್ತೆ. ನೋಡ್ಬೋದು ಅಫಿಷಿಯಲ್ ಬ್ಯಾನರ್ ಇದೆ. ಹಾಗೇನೆ ಗೈಸ್ ಏನಪ್ಪ ಅಂದರೆ ನೀವು ತೆಗಿಬೋದು ಗೈಸ್. ಹಾಗೇನೆ ಬಿ ಫಾರ್ಟಿ ಸಿಕ್ಸ್ ಅಪ್ಡೇಟಲ್ಲಿ ಅಂತಂದರೆ ಗೈಸ್ ಅಪ್ಡೇಟ್ ಆದಮೇಲೆ ಆ್ಯಡ್ ಆ್ಯಡ್ ಆಗುವಂಥ ಚಾನ್ಸಸ್ ಇದೆ ಗೈಸ್ ಸ್ಕಾರ್ ಗನ್ ಸ್ಕಿನ್ನು. ಈ ಥರ ಏನಿದೆ ಲೀಕ್ಸ್ ಮಾಡ್ಬೇಕು ಸಿಕ್ಕಿತ್ತು ಈ ಗನ್ ಸ್ಕಿನ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದಷ್ಟು ಬೇಗ ಬರ್ತಾ ಇದೆ ಎಲ್ಲ. ಏನಪ್ಪ ಅಂದರೆ ಅದರ ಅಟ್ರಿಬ್ಯೂಟ್ಸ್ ಮೇಲೆ ಗರೇನದವ್ರು ಏನಿದ್ದಾರೆ ವರ್ಕ್ ಮಾಡ್ತಿದ್ದಾರೆ. ಸ್ವಲ್ಪ ಪೆಂಡಿಂಗ್ ಉಳಿದಿದೆ, ಅದು ಬಂದ ತಕ್ಷಣ ಏನಿದೆ ಗೈಸ್ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ನಿಮಗೆ ಗೊತ್ತೇ ಇರುತ್ತೆ ಗರೇನದವ್ರು ಏನಿದ್ದಾರೆ ಗೈಸ್ ಎನಿಮೀಸ್ ಜೊತೆಗೆ ಕೊಲಾಬ್ರೇಟ್ ಏನಿದ್ರೆ ಕೊಲಾಬ್ರೇಷನ್ ಮಾಡ್ತಾ ಇದ್ದಾರೆ. ಹಾಗೇನೆ naruto ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋದಾದ್ರೆ ಗೈಸ್, ಹಾಗೇನೆ ಅದ್ರ ಗ್ಲೋಯಲ್ ಸ್ಕಿನ್ನು ಅದು ಇದು ಅಂತ ಏನೇನೋ ತುಂಬ ಯೂಟ್ಯೂಬರ್ಸ್ ಏನಿದ್ದಾರೆ. ಆದರೆ ಗೈಸ್ ಕೊಲಾಬ್ ಮಾಡ್ತಿರೋದೇನೋ ನಿಜ, ಆದರೆ ಈ ಥರ ಫೇಕ್ ನ್ಯೂಸ್ನ ಏನಪ್ಪ ಅಂದರೆ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತಂದರೆ ಇದೇ ಅಪ್ಡೇಟಲ್ಲಿ ಬರ್ತಾ ಇದೆ. ಹಾಗೇನೆ ಈಗಲೇ ಬಂದ್ಬಿಡುತ್ತೆ. ಹಾಗೇನೆ ಗೈಸ್ ಈ ಈ ಮಂತಲ್ಲಿ ಹಾಗೇನೆ ನೆಕ್ಸ್ಟ್ ಅಪ್ಡೇಟಲ್ಲಿ ಬರ್ಬೋದು. ತುಂಬ ಜನ ಏನಿದ್ದಾರೆ ಫೇಕ್ ಫೇಕ್ ಏನಿದೆ ಅಪ್ಡೇಟ್ ಕೊಡ್ತಾ ಇದ್ದಾರೆ. ಹಾಗೇನೆ ಗೈಸ್ ಈ ಕ್ಯಾರೆಕ್ಟರ್ ಪಿ ಎನ್ ಜಿ ಏನಿದೆ ಗೈಸ್, ನಾನು ಡಾಟಾ ಮೈನಿಂಗ್ ಮಾಡಿದೆ, ಆದರೆ ನಮ್ಮ ಗೇಮ್ ಫೈಲಲ್ಲಿ ಈ ಥರ ಕ್ಯಾರೆಕ್ಟರ್ ಸಿಗಲಿಲ್ಲ ನನಗೆ. ಹಾಗೇನೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಈ ಥರ ಪಿ ಎನ್ ಜಿ ಸಿಗ ನೋಡೋಕೆ ಸಿಗುತ್ತೆ. ಹಾಗೇನೆ ಗೈಸ್ ಇದೆಲ್ಲ ಫೇಕು. ಹಾಗೇನೆ ತಮ್ಮ ಖುಷಿಗೋಸ್ಕರ ಕ್ರಿಯೇಟ್ ಮಾಡಿಬಿಟ್ಟು ಕ್ರಿಯೇಟರ್ಸ್ ಏನಿದ್ದಾರೆ ಅಪ್ಡೇಟ್ ಕೊಡ್ತಾ ಇದ್ದಾರೆ ಅಂತ ಅನ್ಬೋದು. ಹಾಗೇನೆ ಗೈಸ್ ನನಗೆ ಕನ್ಫರ್ಮ್ ಅಪ್ಡೇಟ್ ಸಿಕ್ಕಿರೋದೇನಂತಂದ್ರೆ ಗೈಸ್ ಇದೆಲ್ಲ ಫೇಕು. ನಿಮ್ಗೇನು ತೋರಿಸ್ನಲ್ವ guys character P N G ಹಾಗೇನೆ ಗ್ಲೋವಲ್ ಸ್ಕಿನ್ ಅದೆಲ್ಲ ಫೇಕು ಗೈಸ್. ಹಾಗೇನೆ ಇಮೋಟ್ ಏನಿದೆ ಇದೇನಿದೆ ಸ್ವಲ್ಪ ನೈಂಟಿ ಪರ್ಸೆಂಟ್ ಏನಿದೆ ಗೈಸ್ ಚಾನ್ಸಸ್ ಇದೆ ಬರುವಂಥದ್ದು. ಹಾಗೇನೆ naruto ಎನಿಮೀಸ್ ಜೊತೆಗೆ ಅಂತಂದ್ರೆ ಗೈಸ್ naruto ಕ್ಯಾರೆಕ್ಟರ್ ಜೊತೆಗೆ ಕೊಲಾಬ್ರೇಟ್ ಮಾಡಿದ್ದಾರೆ ಗರೇನದವರು. ಆದರೆ ಗೈಸ್ ಅದೇನಿದೆ ಈ ಅಪ್ಡೇಟಲ್ಲಿ ಅಥವಾ ನೆಕ್ಸ್ಟ್ ಅಪ್ಡೇಟಲ್ಲಿ ಏನಿದೆ ಬರ್ತಾ ಇಲ್ಲ ಕೊಲಾಬ್ರೇಷನ್ ಏನಿದೆ. ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂದರೆ ಗೈಸ್ ನಿಮಗೇನಿದೆ ನೆಕ್ಸ್ಟ್ ಇಯರ್ ಅಂತಂದರೆ ಗೈಸ್ ಮುಂದಿನ ವರ್ಷದಲ್ಲಿ ನೋಡೋಕೆ ಸಿಗುತ್ತೆ ಎನಿಮೀಸ್ ಜೊತೆಗೆ ಕೊಲಾಬ್ರೇಟ್ ಆಗೋದು ಗರೇನದವರು. ಈ ಥರ ಫೇಕ್ ಫೇಕ್ ನ್ಯೂಸ್ ಏನಿದೆ ತುಂಬ ಯೂಟ್ಯೂಬರ್ಸ್ ಏನಿದ್ದಾರೆ ಕೊಡ್ತಾ ಇದ್ದಾರೆ. ಈಗ ಬರುತ್ತೆ, ಈ ಅಪ್ಡೇಟಲ್ಲಿ ಬರುತ್ತೆ, ಆ ಅಪ್ಡೇಟಲ್ಲಿ ಬರುತ್ತೆ ಅಂತ. ಹಾಗೇನೆ ಗೈಸ್ ನನಗೆ ಏನು ಲೀಕ್ಸ್ ಅಪ್ಡೇಟ್ ಸಿಕ್ಕಿತ್ತೋ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಏನಿದೆ ಗೈಸ್ ನಮಗೆ naruto ಜೊತೆಗೆ ಫ್ರೀ ಫೈರ್ ಅವರು ಏನಿದ್ದಾರೆ ಕೊಲಾಬ್ರೇಟ್ ಮಾಡ್ತಾ ಇದ್ದಾರೆ. ಹಾಗೇನೆ ಎನಿಮೀಸ್ ಜೊತೆಗೆ ಎಲ್ಲ ಇವೆಂಟ್ಸ್ ಏನಿದೆ ಬರುತ್ತೆ ಗೈಸ್. ಆಗ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಈ ಥರ ಮಂತಲ್ಲಿ ನೋಡೋಕೆ ಸಿಗುತ್ತೆ ನಮಗೆ ನೆಕ್ಸ್ಟ್ ಇಯರ್ ಕೊಲಾಬ್ರೇಷನ್ ಏನಿದೆ ಗೈಸ್ ಎನಿಮೀಸ್ ಜೊತೆಗೆ. ಹಾಗೇನೆ ಗೈಸ್ ಕೆಲವು ಕ್ರಿಯೇಟರ್ಸ್ ಏನಿದ್ದಾರೆ ಗೈಸ್ naruto ಜೊತೆಗೆ ಕೊಲಾಬ್ರೇಷನ್ ಆಗ್ತಾ ಇದೆ ಅಂತ ಗೊತ್ತಾಗ್ತಿದ್ದಂಗೆ ಗೈಸ್ ಹಾಗೇನೆ ಸ್ವಲ್ಪ ಯೂಟ್ಯೂಬರ್ಸ್ ಏನಿದ್ದಾರೆ ಫೇಕ್ ಏನಂತಂದ್ರೆ ಗೈಸ್ ಈ ಥರ ಲೋಡಿಂಗ್ ಸ್ಕ್ರೀನ್ನ ಕ್ರಿಯೇಟ್ ಮಾಡಿದ್ದಾರೆ. ಈ ಲೋಡಿಂಗ್ ಸ್ಕ್ರೀನ್ ಯಾವುದೇ ಅಂತಂದರೆ ಗೈಸ್ ಯಾವುದೇ ಸರ್ವರಲ್ಲಿ ಇಲ್ಲ, ಎಲ್ಲ ಸರ್ವರಲ್ಲಿ ಏನಿದೆ ಡಾಟಾ ಮೈನಿಂಗ್ ಮಾಡಿದ್ದೀನಿ ನಾನು, ಲಾಗಿನ್ ಮಾಡಿಬಿಟ್ಟು ನೋಡಿದ್ದೀನಿ. ಈ ಥರ ಲೋಡಿಂಗ್ ಸ್ಕ್ರೀನ್ ಏನಿದೆ ಯಾವುದೇ ಸರ್ವರಲ್ಲಿ ಅಥವಾ ಕಂಡು ಬಂದಿಲ್ಲ ಗೈಸ್. ಅಷ್ಟೇ ಗೈಸ್. ಏನಪ್ಪ ಅಂದರೆ ಇದು ನೆಕ್ಸ್ಟ್ ಇಯರಲ್ಲಿ ಕೊಲಾಬ್ರೇಟ್ ಆಗ್ತಾ ಇದೆ. ಆದರೆ ಸ್ವಲ್ಪ ಯೂಟ್ಯೂಬರ್ಸ್ ಏನಿದ್ದಾರೆ ವ್ಯೂಸ್ಗೋಸ್ಕರ ಈಗಲೇ ಕೊಲಾಬ್ರೇಟ್ ಆಗುತ್ತೆ, O B forty seven update ಆದಮೇಲೆ ಬರ್ತಾ ಇದೆ ನಮ್ಮ ಗೇಮಲ್ಲಿ, O B forty six update ಆದಮೇಲೆ ಬರುತ್ತೆ ಅಂತ ಈ ಥರ ಫೇಕ್ ಫೇಕ್ ನ್ಯೂಸ್ಗಳನ್ನ ಏನಿದೆ ಕೊಡ್ತಾ ಇದ್ದಾರೆ. Confirm news guys, confirm date ಏನಂತಂದರೆ ಗೈಸ್ ನೆಕ್ಸ್ಟ್ ಇಯರಲ್ಲಿ ಏನಿದೆ ನೋಡೋಕೆ ಸಿಗುತ್ತೆ. ಕೊಲಾಬ್ರೇಷನ್ ಏನಿದೆ ಎನಿಮೀಸ್ ಜೊತೆಗೆ ಫ್ರೀ ಫೈರ್ ಕೂಡ ಕೊಲಾಬ್ರೇಟ್ ಮಾಡ್ತಾ ಇದ್ದಾರೆ ಗೈಸ್. ಸಾರಿ ಗೈಸ್, ಹುಷಾರಿಲ್ದರ ಕಾರಣ ಏನೋ ಸ್ವಲ್ಪ ಮಾತಾಡೋಕ್ಕಾಗ್ತಿಲ್ಲ ಗೈಸ್, ಅಪ್ಡೇಟ್ ಕೊಡೋಕ್ಕಾಗ್ತಿಲ್ಲ, ಸ್ವಲ್ಪ ಹೊಟ್ಟೆಗೆ ಹಾಕೊಳ್ಳಿ, ಏನು ಅನ್ಕೊಳಕ್ ಹೋಗ್ಬೇಡಿ. ಕೊನೆಗೂ ಗೈಸ್ ಏನಿದೆ ಲಕ್ಕಿ ವೀಲ್ ಡಿಸ್ಕೌಂಟ್ ಇವೆಂಟ್ ಏನಿದೆ ಗೈಸ್ ಬರ್ತಾ ಇದೆ. ಲಕ್ಕಿ ವೀಲ್ ಡಿಸ್ಕೌಂಟ್ ಏನಿದೆ ಗೈಸ್ ನೆಕ್ಸ್ಟ್ ಅಂದರೆ ಈ ಮಂತಲ್ಲಿ ಬರ್ತಾ ಇದೆ ಗೈಸ್. ಸಾರಿ ಗೈಸ್, ಹಾಗೇನೆ ಲಕ್ಕಿ ವೀಲ್ ಡಿಸ್ಕೌಂಟ್ ಇವೆಂಟ್ದು ಡೇಟ್ ಕೂಡ ಕೊಡ್ತೀನಿ. ಆದರೆ ಅದಕ್ಕಿಂತ ಮುಂಚೆ ಗೈಸ್ ಈ ವಿಡಿಯೋದಲ್ಲಿ ಏನಿದೆ ಫುಲ್ ರಿವ್ಯೂ ತಿಳಿಸ್ಕೊಡ್ತೀನಿ ಯಾವ ಥರ ರಿವಾರ್ಡ್ಸ್ ಬರುತ್ತೆ ಅಂತ ಲಕ್ಕಿ ವೀಲ್ ಡಿಸ್ಕೌಂಟ್ ಇವೆಂಟಲ್ಲಿ ನೋಡ್ಬೋದು ಗೈಸ್. ಫೈನಲಿ ನಮ್ಮ ಗೇಮಲ್ಲಿ ನೆಕ್ಸ್ಟ್ ಡಿಸ್ಕೌಂಟ್ ಇವೆಂಟ್ ಅಂದರೆ ಗೈಸ್ ನಮ್ಮ ಗೇಮಲ್ಲಿ ಬರ್ತಾ ಇದೆ, ಅಂದರೆ ತುಂಬ ಬೇಗ ಬರುತ್ತೆ guys. Lucky wheel discount event ಏನಿದೆ ಅಫಿಷಿಯಲ್ ಬ್ಯಾನರ್ ಕೂಡ ತೋರಿಸಿದ್ದೀನಿ, ಗರ್ವನ ಕಡೆಯಿಂದ ಕನ್ಫರ್ಮ್ ಆಗಿದೆ ಗೈಸ್. ಏನಪ್ಪ ಅಂದರೆ ಈ ಥರ ಬಂಡಲ್ಸ್ ಏನಿದೆ ನೋಡೋಕೆ ಸಿಗುತ್ತೆ, ಇದೇ ಕನ್ಫರ್ಮ್ ಬಂಡಲ್ ಗೈಸ್. ಈ ಥರ ಇಮೋಟು ಹಾಗೇನೆ ಈ ಥರ ಲಕ್ಕಿ ವೀಲ್ ಡಿಸ್ಕೌಂಟ್ ಇವೆಂಟಲ್ಲಿ ಏನಿದೆ ಗೈಸ್ ನೋಡೋಕೆ ಸಿಗುತ್ತೆ ನಿಮಗೆ. ಏನಪ್ಪ ಅಂದರೆ ಗೈಸ್ ತುಂಬ ಅಪ್ಡೇಟ್ ಸಿಗ್ತಾ ಇರಲಿಲ್ಲ, ಅದಕ್ಕೆ ಅಪ್ಡೇಟ್ ಸಿಕ್ದಂಗೆ ನಾನು ವೀಡಿಯೋ ಮಾಡಿದ್ದೀನಿ. ಆಗಲೇ ವೀಡಿಯೋ ಮಾಡ್ತಿದ್ದೆ, ಆದರೆ ಸ್ವಲ್ಪ ಹುಷಾರಿಲ್ಲ, ಕಾಲೇಜ್ ಇರೋ ಕಾರಣದಿಂದ ವೀಡಿಯೋ ಮಾಡೋಕ್ಕಾಗ್ತಿಲ್ಲ ನನಗೆ. ಆಯ್ತಾ ಗೈಸ್, ಈ ಥರ ಲಕ್ಕಿ ವೀಲ್ ಡಿಸ್ಕೌಂಟ್ ಇವೆಂಟ್ ಏನಿದೆ ಗೈಸ್ ಇರುತ್ತೆ. ಕನ್ಫರ್ಮ್ ಡೇಟ್ ಬಗ್ಗೆ ಮಾತಾಡೋದಾದ್ರೆ ಗೈಸ್ ನಮ್ಮ ಗೇಮಲ್ಲಿ ಏನಿದೆ ಜುಲೈ ಫಿಫ್ಟೀನ್ ಅಂದರೆ ಗೈಸ್ ಹದಿನೈದನೇ ತಾರೀಕು ಏನಿದೆ ಗೈಸ್ ನಮ್ಮ ಗೇಮಲ್ಲಿ ನೋಡೋಕೆ ಸಿಗುತ್ತೆ ಕನ್ಫರ್ಮ್. ಅದರಲ್ಲ guys lucky wheel discount event ಏನಿದೆ ಗೈಸ್ ಈ ಮಂತಲ್ಲಿ ಹದಿನೈದನೇ ತಾರೀಕು ಏನಿದೆ ಬರ್ತಾ ಇದೆ. ಹಾಗೇನೆ ಗೈಸ್ ಎಲ್ಲರೂ ಖುಷಿ ಪಟ್ಟಿರ್ತಾರೆ ಅನ್ಕೊಳ್ತೀನಿ. ಹಾಗೇನೆ ಮೂಡ್ನ ಸ್ವಲ್ಪ ಹ್ಯಾಪಿ ಮಾಡಿದ್ದೀನಿ ಅನ್ಕೊಂಡಿದ್ದೀನಿ. ಹಾಗೇನೆ ಗೈಸ್ ನನಗೂ ಅನ್ಸುತ್ತೆ ಗೈಸ್ ಒಂದು ಟೈಮಲ್ಲಿ ಏನಪ್ಪ ಅಂದರೆ ಅಪ್ಕಮಿಂಗ್ ಇವೆಂಟ್ಸ್ ಕೊಡ್ತಾನೆ, ಸ್ವಲ್ಪ ಏನಪ್ಪ ಅಂದರೆ ಕಾಮಿಡಿ ಟೈಪ್ ಅಂತಂದರೆ ಕಾಮಿಡಿ ಮೂಮೆಂಟ್ಸ್ ಏನಿದೆ ಗೈಸ್ ಕ್ರಿಯೇಟ್ ಮಾಡೋಣ ಅನ್ಕೊಳ್ತೀನಿ, ಎಂಟರ್ಟೈನಿಂಗ್ ಆಗಿ ಎಂಟರ್ಟೈನ್ಮೆಂಟ್ ಕೊಡೋಣ ಅಂತ ಅನ್ಕೊತೀನಿ ಗೈಸ್. ಆದರೆ ಏನು ಮಾಡ್ತೀರಾ, ಕೊಡೋಕ್ಕಾಗಲ್ಲ ಗೈಸ್, ಟೈಮ್ ಇಲ್ಲ ನನ್ನ ಹತ್ರ. ಆದಷ್ಟು ಏನಿದೆ ಗೈಸ್ ನಿಮಗೆ ಖುಷಿ ಪಡೋಕೆ ಖುಷಿ ಪಡಿಸೋಕೆ ಟ್ರೈನ ಮಾಡ್ತೀನಿ. ಹಾಗೇನೆ ಇವೆಂಟ್ಸ್ ಬಗ್ಗೆ ಕೂಡ ಹೇಳೋಕೆ ಟ್ರೈನ ಮಾಡ್ತೀನಿ. ಮಾತಾಡೋಕ್ಕಾಗ್ತಿಲ್ಲ ಗೈಸ್, ಸಾರಿ, ಯಾವುದಾದ್ರೂ ವರ್ಡ್ಸ್ ತಪ್ಪಾಗಿ ಹೇಳಿದ್ರೆ ಹೊಟ್ಟೆಗೆ ಹಾಕೊಳ್ಳಿ. ಏನಪ್ಪ ಅಂದರೆ ನನಗೆ ನಿಜವಾಗ್ಲೂ ಹುಷಾರಿಲ್ಲ ಗೈಸ್, ಈಗ ಈ ವಿಡಿಯೋ ಹಾಗೆ ಮಾಡ್ತಾ ಇದ್ದೀನಿ ನಿಮಗೋಸ್ಕರ. ಓಕೆನಾ ಗೈಸ್, ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಏನಪ್ಪ ಅಂದರೆ ಮೊದಲಲ್ಲೇ ಹೇಳೋಣ ಅನ್ಕೊಂಡೆ, ಆದರೆ ಏನು ಮಾಡ್ತೀರಾ, ಹೇಳೋಕ್ಕೆ ಟೈಮ್ ಸಿಗಲಿಲ್ಲ. ಹಾಗೆ ನನಗೆ ಸ್ವಲ್ಪ ಹುಷಾರಿಲ್ಲ ಅಲ್ವಾ, ಮರ್ತೋಗೋದೆ. ಆಯ್ತು ಗೈಸ್, ಇಷ್ಟನ್ನೇ ಹೇಳ್ತಾ ಇವತ್ತಿನ ಈ ವಿಡಿಯೋನ ಈಗ ಮುಗಿಸ್ತಾ ಇದ್ದೀನಿ. ಏನಪ್ಪ ಅಂದರೆ ಗೈಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. Okay guys, bye bye, take care ಎಲ್ರಿಗೂ ಗೈಸ್.